TV6 ಪ್ರೋಗೆ ಸ್ವಾಗತ. ನಾನು ಶ್ರುತಿ. ನಿಖಿಲ್ ಎಲ್ಲಿದ್ದೀಯಪ್ಪ, ಜೋಡೆತ್ತು ಕಳ್ಳೆತ್ತು, ಸುಮಲತಾ ಮಂಡ್ಯದ ಹೆಣ್ಣು. ಅರೆ, ಇದೇನು ಮಂಡ್ಯ ಚುನಾವಣಾ ಗಲಾಟೆ ಪದಗಳು ಅಂತೀರಾ? ಎಸ್, ಗಲಾಟೆ ಪದಗಳಿಗೆ ಭಾರಿ ಬೇಡಿಕೆ ಬಂದಿವೆ. ಈ ಟೈಟಲ್ಗಳನ್ನ ಇಟ್ಕೊಂಡು ಸಿನಿಮಾ ರೆಡಿ ಆಗ್ತಿವೆ. ಹಾಗಾದ್ರೆ ಸಿನಿಮಾ ಟೈಟಲ್ ಹೇಗಿದೆ ಅಂತ ನೀವು ಒಂದ್ಸಲ ನೋಡಿ. ನಿಖಿಲ್ ಎಲ್ಲಿದ್ದೀಯಪ್ಪ, ಜೋಡೆತ್ತು ಕಳ್ಳೆತ್ತು, ಸುಮಲತಾ ಮಂಡ್ಯದ ಹೆಣ್ಣು. ಇದು ಮಂಡ್ಯ ಲೋಕಸಭಾ ಚುನಾವಣೆಯಿಂದಾಗಿ ಖ್ಯಾತಿ ಬಂದಿರುವ ಹೆಸರುಗಳು. ನಿಖಿಲ್ ಎಲ್ಲಿದ್ದೀಯಪ್ಪ ಅನ್ನೋದಕ್ಕೆ ಸಂಬಂಧಿಸಿದಂತೆ ವ್ಯಂಗ್ಯದ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು troll ಆಗಿದ್ದು ಬಹು ಚರ್ಚಿತ ವಿಷಯವಾಗಿದೆ.
ನಿಖಿಲ್ ಎಲ್ಲಿದೆಯಪ್ಪ?
ಈ ಎಲ್ಲ ಹೆಸರುಗಳಿಗೆ ಈಗ ಸಿನಿಮಾ ರಂಗದ ನಂಟು ಅಂಟಿಕೊಂಡಿದೆ.
ನಿಖಿಲ್,
ನಿಖಿಲ್ ಎಲ್ಲಿದ್ದೀಯಪ್ಪ, ಜೋಡೆತ್ತು ಕಳ್ಳೆತ್ತು, ಮಂಡ್ಯದ ಹೆಣ್ಣು ಈ ಹೆಸರಿನಲ್ಲಿ ಸಿನಿಮಾ ಟೈಟಲ್ಗಾಗಿ ಭಾರಿ ಪೈಪೋಟಿ ಆರಂಭವಾಗಿದೆ ಎಂದು ಗೊತ್ತಾಗಿದೆ. ಈ ಟೈಟಲ್ ಕೋರಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಸಾಕಷ್ಟು ಅರ್ಜಿಗಳು ಬಂದಿದ್ದು, ಆದರೆ ಸದ್ಯ ವಾಣಿಜ್ಯ ಮಂಡಳಿ ಇದು ಯಾವುದನ್ನು ಪರಿಗಣಿಸಿಲ್ಲ ಎನ್ನಲಾಗಿದೆ.
ನಿಖಿಲ್ ಎಲ್ಲಿದೆಯಪ್ಪ? ನಿಖಿಲ್.
ಎಲ್ಲರಿಗೂ ನಮಸ್ಕಾರ. TV6 ಪ್ರೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ.